Hello friends, welcome to our channel. ನೋಡ್ರಿ, ಹೊರಗೆಲ್ಲ ಮೋಡಾಗೈತಿ, ಮೋಡ ಕವಿದ ವಾತಾವರಣ ಇರೋದ್ರಿಂದ ಮನೆಯೆಲ್ಲ ಕತ್ಲಾಗೈತಿ. ಅದನ್ನು ನಾನು ನಿಮ್ಗೆ ತೋರ್ಸಕತ್ತೀನಿ. ಹಂಗಾಗಿ ನಾವು ಈಗ ಕರೆಂಟ ಒಳಗಡೆ ಕರೆಂಟ್ ಹಾಕಲೇಬೇಕು ನೋಡ್ರಿ, ಅನಿವಾರ್ಯತೆ. ಹಗಲಿ ಹಗಲೊತ್ತು ಸಹಿತ ಕರೆಂಟ್ ಹಾಕ್ಕೊಂಡು ವಿಡಿಯೋ ಮಾಡಬೇಕಾಗೈತಿ, ಹೊರಗೆಲ್ಲ ಕತ್ಲೈತಲ್ಲ ಹಂಗಾಗಿ. ನೋಡ್ರಿ, ನಾನೀಗ ರೆಡಿ ಆಗೀನಿ. ರೆಡಿಯಾಗಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೊಂಟೀನಿ. ಅಲ್ಲಿ ಏನೈತಂತ ನೋಡೋಣ ಬರ್ರಿ. ನೋಡ್ರಿ, ನಾವಿಲ್ಲಿಗೆ ಬಂದ್ವಿ. ಈಗ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಐವತ್ತೈದು ಐವತ್ತೊಂದು ಮದುವೆಗಳು ನಡೀತಿದ್ವು ಇವತ್ತು. ಹಾಗಾಗಿ ಹೋಗಿ ಬರೋಣ ಅಂತಂದು ಹೋದ್ವಿ. ನನ್ನ ಮಗನ ಎಕ್ಸಾಮ್ ಇರೋದ್ರಿಂದ ಟೆಸ್ಟ್ ಇತ್ತು. ಹಾಗಾಗಿ ನಾನು ನಮ್ಮ ಜೊತೆಗಿರುವ ಫ್ರೆಂಡ್ಸ್ನೆಲ್ಲ ಕಳಿಸಿದೆ. ನಾನು ಸ್ವಲ್ಪ ಅವನ ಜೊತೆಗೆ ಲೇಟಾಗಿ ಬಂದೆ ನೋಡಿರಿ. ಇದು ಕಾಳಮ್ಮ ದೇವ ದೇವಸ್ಥಾನ. ಎಷ್ಟು ಚಂದ ಆಕಿನ್ನ ಅಲಂಕಾರ ಮಾಡಿದ್ರು ಅಂದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದ್ರು. ಭಾಳ ಚಂದ ಕಾಣಕತ್ತಿದ್ಲು ನೋಡ್ರಿ. ಮತ್ತು ನೆಕ್ಸ್ಟು ಇಲ್ಲಿ ಪಕ್ಕದಲ್ಲೇ ವೀರಭದ್ರೇಶ್ವರ ದೇವಸ್ಥಾನ ಐತಿ. ಮತ್ತು ಇಲ್ಲಿಗೆ ಬಂದ್ವಿ ನೋಡ್ರಿ. ಅಲ್ಲಿ ಬಂದು ಅಲ್ಲಿ ಸಹಿತ ಭಾಳ ಚಂದ ಹೂವಿನಿಂದ ಆ ವೀರಭದ್ರೇಶ್ವರ ಗುಡಿಗೆ ಅಷ್ಟು ಚಂದ ಅಲಂಕಾರ ಮಾಡಿದ್ರು ನೋಡ್ರಿ. ಭಾಳ ಭಾಳ ಚಂದ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದ್ರು ನೋಡ್ರಿ. ಇಲ್ಲಿ ಒಳಗಡೆ ಎಷ್ಟು ಚಂದ ಐತಿ. ಇಲ್ಲಿ ಒಂದು ಜಾಗಟೆಯನ್ನು ಸಹಿತ ಇಟ್ಟಿದ್ರು. ಸಾಯಂಕಾಲ ಹೋಗಿದ್ವಿ ನಾವು, ಅವಾಗ ಸ್ವಲ್ಪ ವಿಡಿಯೋ ಮಾಡೋಕೆ ನೆನಪಾಗಲಿಲ್ಲ. ಪೂಜೆ ಮಾಡುವಾಗ ತಾನೇ ಜಾಗಟೆ ಬಡ್ಕೊಂತಿತ್ತು, ಅದು ಗಂಟೆ ಜಾಗಟೆ ತನ್ನಷ್ಟಕ್ಕೆ ತಾನೇ ಅಷ್ಟು ಚಂದ ಇದನ್ನು ಮಾಡ್ಯಾರ ಅಲಂಕಾರ. ನೋಡ್ರಿ ಎಷ್ಟು ಚಂದ ಐತಿ. ಹೂವಿನಿಂದ ಅಲಂಕಾರ ಮಾಡಿರುವಂತಹ ವೀರಭದ್ರೇಶ್ವರ ದೇವಸ್ಥಾನ. ಗುಡಿ ಒಳಗ ಪೂಜೆ ಮುಗಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಂದ್ವಿ ನೋಡ್ರಿ. ಇಲ್ಲಿ ಮದುವೆಗಳು ಎಷ್ಟು ಚಂದ ನಡೆದಾವ ನೋಡ್ರಿ. ಈ ರೀತಿ ಎಲ್ಲರೂ ಪ್ರತಿಯೊಬ್ಬರು ಸ್ಟೇಜನ್ನು ಮಾಡ್ಕೊಂಡಿರ್ತಾರಂತ, ತಾವೇ ಓನಾಗಿ ಸ್ಟೇಜ್ಗಳನ್ನು ಮಾಡ್ಕೊಂಡಿರ್ತಾರ. ಅಲ್ಲಿ ಗುಡಿ ವತಿಯಿಂದ ತಾಳಿ ಅವ್ರಿಗೆ ಏನೇನು ಬೇಕೋ ಅವನ್ನ ಕೊಟ್ಟಿರ್ತಾರಂತ. ಸಾಮೂಹಿಕ ವಿವಾಹ ನೋಡ್ರಿ, ಇದು ಸಾಮೂಹಿಕ ವಿವಾಹ ಅನ್ಸೋದೇ ಇಲ್ಲ, ಅಷ್ಟು ಚಂದ ಮಾಡಿದ್ರು. ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಸ್ಟೇಜನ್ನು ಮಾಡಿದ್ರು. ಒಂದು ಮನೆಯಲ್ಲಿ ಎರಡು ಮದುವೆ ಇರೋ ಇರ್ತಾವಲ್ರಿ, ಅಲ್ಲಿ ಒಂದೇ ಸ್ಟೇಜನ್ನು ಒಂದು ಸ್ಟೇಜ್ನಲ್ಲಿ ನಾಲ್ಕು ಜನ ಮದುಮಕ್ಕಳನ್ನ ಕುಂದರ್ಸಿದ್ರು. ಎಲ್ಲವನ್ನು ನೋಡಿದ್ವಿ. ಭಾಳ ಚಂದ ಅಂದ್ರೆ ಭಾಳ ಚಂದ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರಂತ ನಾನು ನೋಡಿರಲಿಲ್ಲ. ಈ ವರ್ಷ ನೋಡಿ ನನಗೆ ಆಶ್ಚರ್ಯ ಆಯ್ತು. ನೋಡ್ರಿ, ಈ ರೀತಿ ಬೇರೆ ಬೇರೆ ಸ್ಟೇಜ್ಗಳನ್ನು ರೆಡಿ ಮಾಡಿದ್ರು. ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡಿದ್ರು. ಒಂಥರ ಜಾತ್ರೆ ಇದ್ದಂಗಿತ್ತು, ದೊಡ್ಡ ಜಾತ್ರೆ ನಡೆದಂಗೆ ನಡೀತು. ವೀರಭದ್ರೇಶ್ವರ ದೇವರ ಗುಡಿ ಮುಂದೆ ಮದುವೆ ಅನ್ನೋದು ಭಾಳ ಚಂದ ಅಂದ್ರೆ ಭಾಳ ಚಂದ ಆಗಿತ್ತು ನೋಡ್ರಿ. ಪ್ರತಿ ನೋಡ್ರಿ, ಇಲ್ಲೊಂದು ವಧುವರ, ಇಲ್ಲೊಂದು ಜೋಡಿ ಇದೆ. ಎಲ್ಲ ಜೋಡಿ ಹತ್ರನೂ ಹೋಗಿ ಸ್ವಲ್ಪ ಅಕ್ಕಿ ಕಾಳು ಹಾಕಿ ಬಂದ್ವಿ ನೋಡ್ರಿ. ಸ್ವಲ್ಪ ವಿಡಿಯೋಗಳನ್ನು ತೊಗೊಂಡು ಬಂದ್ವಿ. ಬೇರೆ ಬೇರೆ ರೀತಿಯಿಂದ ಅಲಂಕಾರ ಮಾಡಿದ್ರು. ಚಂದ ಅಂದ್ರೆ ಚಂದ ಮಾಡಿದ್ರು ಭಾಳ. ನೋಡ್ರಿ, ಈ ರೀತಿ ದೂರ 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 ದೊಡ್ಡ ಆವರಣ ಅದು, ಭಾಳ ವಿಶಾಲವಾದಂತಹ ಆವರಣ ಇತ್ತಲ್ಲಿ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ. ಹಾಗಾಗಿ ಬಯಲು ಜಾಗ ಭಾಳ ಇತ್ತಲ್ಲ, ಹಂಗಾಗಿ ಪ್ರತಿಯೊಬ್ಬರು ಈ ರೀತಿ ಸ್ಟೇಜ್ಗಳನ್ನು ರೆಡಿ ಮಾಡಿಕೊಂಡು ಮಾಡಿದ್ರು ನೋಡ್ರಿ. ಬೆಳಗ್ಗೆ ನಡೆದಿತ್ತು ಮದುವೆ. ನಾನು ಸ್ವಲ್ಪ ನನ್ನ ಮಗನ ಟೆಕ್ಸ್ಟ್ ಇತ್ತು, ಹಾಗಾಗಿ ಅವನು ನೋಡ್ರಿ ಈ ರೀತಿ ಬಾಂಡೆ ಸಹಿತ ಹೊಂದಿಸಿಟ್ಟಿದ್ರು. ತಾವೇ ಸ್ವಂತ ಮದುವೆಗಳನ್ನು ಮಾಡ್ತಾರಲ್ರಿ, ಆ ರೀತಿಯೇ ನಡೆದಿದ್ದು ಮದುವೆ. ಇಲ್ಲೊಂದು ಜೋಡಿ ನೋಡ್ರಿ ಎಷ್ಟು ಚಂದ ರೆಡಿಯಾಗಿ ನಿಂತಿದ್ರು. ಅವ್ನ ಪರೀಕ್ಷೆ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಹೋದೆ, ಎರಡು ಗಂಟೆ ಮೇಲೆ. ಬೆಳಗ್ಗೆ ದೇವಸ್ಥಾನದಾಗ ಎಲ್ಲರದು ಅಕ್ಕಿ ಕಾಳು ನಡೆದಿರ್ಬೇಕು ದೇವಸ್ಥಾನದಾಗ. ಆಮೇಲೆ ಮತ್ತು ದೈವದ ಅಕ್ಕಿ ಕಾಳು ಅಂತಾರಲ್ರಿ, ಹಂಗೆ ತಮ್ಮ ತಮ್ಮ ಸ್ಟೇಜ್ ಮೇಲೆ ತಾವು ರೆಡಿಯಾಗಿ ನಿಂತ್ಕೊಂಡಿದ್ರು. ಚಂದ ಮಾಡಿದ್ರು, ಭಾಳ ಚಂದ ಮಾಡಿದ್ರು. ಪ್ರತಿಯೊಬ್ಬರು ಸ್ಟೇಜ್ಗಳನ್ನು ಚೆನ್ನಾಗಿ ಮಾಡ್ಕೊಂಡಿದ್ರು ನೋಡ್ರಿ. ಈ ರೀತಿ ಮದುವೆಗಳನ್ನು ಎಲ್ಲ ಮದುವೆಯಲ್ಲೂ ಒಂದೊಂದು ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನು ತೊಗೊಂಡು ಬಂದೆ ನಾನು. ಈ ಜೋಡಿನೂ ಚೆನ್ನಾಗಿತ್ತು. ಅವರು ನೋಡ್ರಿ, ಅವರು ಸಹಿತ ಹೊರಗಡೆ ಬಾಂಡೆ ಗಿಂಡೆ ಎಲ್ಲ ಇಟ್ಟಿದ್ರು. ಬಾಂಡೆ ಸಾಮಾನು ಕೊಡುವಂತಹ ಪದ್ಧತಿ ಐತಲ್ಲ ನಮ್ಮ ಜನರಿಗೆ, ಹಂಗಾಗಿ ಎಲ್ಲರೂ ಬಾಂಡೆ ಸಹಿತ ಹಚ್ಚಿದ್ರು ನೋಡ್ರಿ ಹೊರಗಡೆ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಅನುಕೂಲಕ್ಕೆ ತಕ್ಕಂಗೆ ಸ್ಟೇಜ್ಗಳನ್ನು ಮಾಡ್ಕೊಂಡಿದ್ರು. ನೋಡ್ರಿ, ಇಲ್ಲೊಂದು ಮದುವೆ ಜೋಡಿ ಇತ್ತು. ಅಲ್ಲಿ ಸಹಿತ ಹೋಗಿ ಸ್ವಲ್ಪ ವಿಡಿಯೋ ತಗೊಂಡು ಬಂದೆ. ಇಲ್ಲಿ ಎರಡು ಜೋಡಿ ಇದ್ದು ನೋಡ್ರಿ ಮದುವೆವು, ಎರಡು ಜೋಡಿ ಇದ್ದವು, ಮದುವೆನೂ ಇದ್ದವು ನೋಡ್ರಿ. ಇವರು ಜೋಡಿನೂ ಚೆನ್ನಾಗಿತ್ತು. ಗಿಫ್ಟ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಳಕತ್ತಾರ. ಇಟೇಟ್ ಅದಾರ ನೋಡ್ರಿ ಅವ್ರು ಇಬ್ರು ಚಿನಕುರಳಿಗಳು. ಮತ್ತು ನೆಕ್ಸ್ಟು ಇನ್ನೊಂದು ಸ್ಟೇಜಿಗೆ ಬಂದೆ ನೋಡ್ರಿ. ಇದು ಭಾಳ ಚಂದ ಮಾಡಿದ್ರು ನೋಡ್ರಿ, ಮಸ್ತ್ ಮಾಡಿದ್ರು ಇದನ್ನು. ಪ್ರತಿಯೊಬ್ಬರೂ ಬೇರೆ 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 ರೀತಿಯಿಂದ ಅಲಂಕಾರ ಮಾಡಿದ್ರು. ಸ್ಟೇಜ್ ಮಾತ್ರ ಭಾಳ ಚಂದ ಮಾಡಿದ್ರು. ವೆರೈಟೀಸ್ ಒಂದು ಮದುವೆಗೆ ಹೋಗಿ ಒಂದು ಸ್ಟೇಜಲ್ಲಿ ನೋಡಿದ್ವಿ ಅಂತ ನಾವು ಇಲ್ಲಿ ನೋಡ್ರಿ, ಸಾಕಷ್ಟು ಸ್ಟೇಜ್ಗಳನ್ನು ನೋಡಿದ್ವಿ. ಬೇರೆ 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 ರೀತಿಯಿಂದ ಅಲಂಕಾರ ಮಾಡಿರುವಂತಹ. ಅದು ಕಾ ಇದನ್ನ ಮಾಡಾಕತ್ತಿದ್ರು ನೋಡ್ರಿ, ಕಾಲು ತೊಳೆ ಜಂಪ್ರ ಮಾಡಾಕತ್ತಿದ್ರು. ಅಂದ್ರೆ ವಧುವರರಿಗೆ ಕಾಲು ತೊಳೆಯುವ ಪದ್ಧತಿ ಇರುತ್ತ, ಮದುವೆ ಆದ ನಂತರ ಮಾಡುವಂಥ ಪದ್ಧತಿ ಅದು. ಇಲ್ಲಿ ಯಾರೂ ಇರಲಿಲ್ಲ. ಇಲ್ಲೊಂದು ಸ್ವಲ್ಪ ವಿಡಿಯೋ ತಗೊಂಡು ಮತ್ತೆ ನೆಕ್ಸ್ಟು ಮತ್ತೆ ಬೇರೆ ಕಡೆ ಹೋದ್ವಿ ನೋಡ್ರಿ. ಇಲ್ಲಿ ಕೂಡ ರೆಡಿಯಾಗಿ ನಿಂತ್ಕೊಂಡಿದ್ರು, ಬಟ್ಟೆ ಮಾಡಾಕತ್ತಿದ್ರು ನೋಡ್ರಿ ಅವ್ರಿಗೆ, ಹಿರಿಯ ದೊಡ್ಡವ್ರಿಗೆ. ಇಲ್ಲೊಂದು ಜೋಡಿ ಇತ್ತು, ಅದನ್ನು ಸ್ವಲ್ಪ ವಿಡಿಯೋ ತಗೊಂಡು ಮತ್ತೆ ನೆಕ್ಸ್ಟ್ ಇಲ್ಲಿ ಬಂದು ನಿಂತ್ವಿ. ಅವ್ರು ನಾವು ವಿಡಿಯೋ ಮಾಡೋದು ನೋಡಿ ಅವರು ಪೋಸ್ ಕೊಟ್ಟರು. ಮತ್ತು ನೆಕ್ಸ್ಟ್ ಇನ್ನೊಂದು ಜೋಡಿ ಹತ್ರ ಬಂದೆ ನೋಡ್ರಿ. ಭಾಳ ಚಂದ ಅಂದ್ರೆ ಭಾಳ ಚಂದ, ಅದ್ಭುತ ಅನಿಸ್ತ್ರಿ ನನಗೂ ಒಂಥರ. ನನಗೆ ಏನಂದ್ರೆ ಖುಷಿ ಆಯ್ತು, ಒಂಥರ ವಂಡರ್ ಅನಿಸ್ತು. ಇದು ನೋಡ್ರಿ ಸಮುದಾಯ ಭವನ. ಇಲ್ಲಿ ಒಂದು ನಾಲ್ಕು ಮದುವೆಗಳನ್ನ ಇದ್ವು ಅಲ್ಲೇ, ನಾಲ್ಕು ಜೋಡಿಗಳನ್ನು ಕೂಡ್ಸಿದ್ರು. ಒಂದೊಂದು ಮದುವೆಗೆ ಇಂತಿಷ್ಟಂತ ಇರ್ತೈತ್ರಿ. ಯಾಕಂದ್ರೆ ಬಂಗಾರನೂ ದುಬಾರಿ ಇರ್ತೈತಿ. ಈಗ ಸೀರೆ ಬಂಗಾರ ಈ ರೀತಿ ಕೊಡ್ಬೇಕಾಗತ್ತೆ, ಅನ್ನದಾನ ಮಾಡಬೇಕು ಅವ್ರಿಗೆ, ಮತ್ತೆ ಹೆಲ್ಪ್ ಆಗುತ್ತಲ್ಲ. ಹಂಗಾಗಿ ಒಂದೊಂದು ಮದುವೆಗೆ ಇಷ್ಟಿಷ್ಟಂತ ದೇಣಿಗೆಯನ್ನು ಪಡೆದಿರ್ತಾರೆ ಏನವ್ರು. ಮತ್ತು ಅವ್ರಿಗೆ ಹೆಲ್ಪ್ ಆಗ್ಬೇಕಲ್ರಿ, ಅಷ್ಟು ಮದುವೆಗಳನ್ನು ಮಾಡ್ಬೇಕಲ್ಲ, ಅವ್ರಿಗೆ ಇದು ಅನಿಸುತ್ತೆ ನೋಡ್ರಿ. ಈ ರೀತಿ ರೆಡಿಯಾಗಿ ಕುಂತಿದ್ರು. ಇಲ್ಲೊಂದು ಎರಡು ಮದುವೆಗಳು ಇದ್ದವು. ದೊಡ್ಡ ಸಮುದಾಯ ಭವನ ಅದು, ಒಂದೊಂದು ಹಾಕಿರ್ತಾವಲ್ಲ. ಈಗ ಮತ್ತೆ ಸಾಮೂಹಿಕ ವಿವಾಹ ಅಂಥೇಳಿ ಅಲ್ಲೆಲ್ಲ ಮದ್ವೆ ನೋಡಿಕೊಂಡು ನೆಕ್ಸ್ಟ್ ನಾವೇನು ಮಾಡಿದ್ವಿ, ಊಟಕ್ಕೆ ಬಂದೆ ನೋಡ್ರಿ. ಇಲ್ಲಿ ಕೊಪ್ಪರಿಗೆಯಲ್ಲಿ ಅಡುಗೆಯನ್ನು ಮಾಡಿದ್ರು, ಬೂಂದಿ ಅನ್ನ ಸಾರು ಮಾಡಿದ್ರು. ಮತ್ತು ಸಾಕಷ್ಟು ಜನರಿಗೆ ಅಷ್ಟು ಅಡುಗೆನ ಮಾಡಿದ್ರು. ಅಷ್ಟು ಮದುವೆ ನಡೆದ್ರೂ ಅಷ್ಟೇನು ಗದ್ದಲ ಅನ್ನಿಸ್ಲಿಲ್ಲ ನೋಡ್ರಿ. ಲೈನ್ ಸಾಕಷ್ಟು ಲೈನ್ಗಳನ್ನು ಸಹಿತ ಮಾಡಿದ್ರು, ಗದ್ದಲ ಆಗ್ಲಾರ್ದಂಗೆ. ಈ ರೀತಿ ಒಲೆಗಳನ್ನು ಮಾಡಿದ್ರು ನೋಡ್ರಿ. ಕೊಪ್ಪರಿಗೆಯಲ್ಲಿ ಅಡುಗೆ ಮಾಡಿದ್ರು, ಅನ್ನ ಸಾಂಬಾರು ಬೂಂದಿ ಅಂತ ಮೊದಲು ರೆಡಿ ಮಾಡಿಟ್ಟಿರ್ತಾರೆ. ಅನ್ನ ಸಾಂಬಾರು ಮಾಡಿದ್ರು, ಚೆನ್ನಾಗಿತ್ತು ಪ್ರಸಾದ. ವೀರಭದ್ರೇಶ್ವರನ ಪ್ರಸಾದ ಮಸ್ತಿತ್ತು ಅನ್ನ ಸಾಂಬಾರು. ಲೈನ್ಗೆ ಹೋಗಿ ನೋಡ್ರಿ, ನಾನು ಬೂಂದಿ ಹಾಕಿಸ್ಕೊಂಡು ಸ್ವಲ್ಪ ಬೂಂದಿ ಹಾಕಿಸ್ಕೊಂಡು ಬಂದ್ವಿ. ಬಂದು ಊಟ ಮಾಡಿಕೊಂಡು ನಿಂತ ನೋಡ್ರಿ ಅಲ್ಲಿ ಅವನ ಫ್ರೆಂಡ್ಸು ಬಂದಿದ್ರು. ಹಾಗಾಗಿ ಆ ಊಟ ಮಾಡ್ಕೊಂಡ್ವಿ ನೋಡ್ರಿ. ಬೂಂದಿ ಅನ್ನ ಸಾರು ಊಟ ಮಾಡಿ ಮತ್ತು ಹೊರಗಡೆ ಬಂದ್ರೆ ಈ ರೀತಿ ಪಾನ್ ಕಟ್ಟೋರು ಸಾಕಷ್ಟು ಜನ ಇದ್ರು. ವಾಟರ್ ಬಾಟ್ಲಿ ಸಹಿತ ವಾಟರ್ ಬಾಟ್ಲಿ ಪಾನ್ ಮಾರೋರು ಸಾಕಷ್ಟು ಜನ ಇದ್ರು ನೋಡ್ರಿ ಇಲ್ಲಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿವ್ರಿ. ಮತ್ತು ಸಾಯಂಕಾಲ ದೀಪೋತ್ಸವ ಐತಿ, ಮತ್ತು ಅವಾಗ ಬರ್ಬೇಕು.